Hi guys, welcome back to my YouTube channel. So ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನು ಡಿಸೈನ್ ಮಾಡಿರುವಂಥ ಕೆಲವೊಂದು ಡ್ರೆಸ್ಗಳೇನಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೆಲವರು ಹೀಗೆ ಮೆಟೀರಿಯಲ್ ಎಲ್ಲ ಪರ್ಚೇಸ್ ಮಾಡ್ತಾರೆ. ಸೊ ಯಾವ ರೀತಿ ಡಿಸೈನ್ ಮಾಡಬೇಕು ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಅಂಥವರಿಗೆ ಈ ವಿಡಿಯೋ ಇಷ್ಟ ಆಗ್ಬಹುದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನನ್ನ ಈ ವಿಡಿಯೋನ ನೀವು ವಾಚ್ ಮಾಡ್ತಿದ್ರೆ ಎಂಡ್ವರೆಗೂ ವಾಚ್ ಮಾಡೋದನ್ನ ಮರಿಬೇಡಿ, ಹಾಗೆ ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂತ ಆದರೆ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹಾಗಾದ್ರೆ ಬನ್ನಿ, ತಡ ಯಾಕೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನು ಆಲ್ರೆಡಿ ಡಮ್ಮಿ ಮೇಲೆ ಹಾಕಿರುವಂಥ ಈ gown. ಸೊ ಇದು ಒಂದು ಸ್ಯಾಟಿನ್ ಮೆಟೀರಿಯಲ್ ಅಲ್ಲಿ ಇದೆ. ಇದು ನೋಡಿ, ಇದೊಂದು ಡಮ್ಮಿ ಮೇಲೆ ಹಾಕಿರುವಂತ ಒಂದು ಪೀಸ್ ಮೊದಲಿಗೆ. ಸೊ ತುಂಬಾ ಚೆನ್ನಾಗಿರುವಂತ gown ಇದು. ಫುಲ್ ಲಾಂಗ್ ಲೆಂತ್ gown ಅಲ್ಲ, ಹಾಗೂ ತುಂಬಾ ಶಾರ್ಟ್ ಲೆಂತ್ ಕೂಡ ಅಲ್ಲ, ಮೀಡಿಯಂ ಹಾಕುವಂತ ಅವಶ್ಯಕತೆ ಇಲ್ಲ. ಜಸ್ಟ್ ಹೀಗೆ ಫ್ರಾಕ್ ತರ ಹಾಕೋಬಹುದು. ಸೊ ಅಂತ gown. ಇದಕ್ಕೆ ನಾನು ಏನು ಮಾಡಿಲ್ಲ, ಸಿಂಪಲ್ ಆಗಿ ವಿ ನೆಕ್ ಕೊಟ್ಟಿದ್ದೇನೆ ಅಷ್ಟೇ. ಅಲ್ಲದೆ ಇಲ್ಲಿ ಒಂದು ಲೇಸ್ ಅಟ್ಯಾಚ್ ಮಾಡಿದ್ದೇನೆ. ಮತ್ತೆ ಫುಲ್ ಅಂಬ್ರೆಲಾ ಸರ್ಕಲ್ ಇರುವಂತ gown, ತುಂಬಾನೇ ಅಂಬ್ರೆಲಾ ಇದೆ ಫುಲ್. ಇದರಲ್ಲಿ ನಾನು ಯೂಸ್ ಮಾಡಿರುವಂತ ಮೆಟೀರಿಯಲ್ ಬಂದು 5 ಮೀಟರ್. ಸೊ ಪ್ರಿಂಟೆಡ್ gown. ಇದನ್ನ ನಾನು ಹೇಗಿದೆ ಅಂತ ಕೂಡ ನಿಮ್ಗೆ ತೋರಿಸ್ತೇನೆ ಫುಲ್ ಲುಕ್. ನೋಡಿ, ಇದು ಸೆಕೆಂಡ್ ಒನ್. ಇದು gown ಅಲ್ಲ, ಇದು ಒಂದು ಸಲ್ವಾರ್ ಟೈಪ್ ಅಲ್ಲಿ ಇದೆ. ಇದು ಅಂಬ್ರೆಲಾ ಸಲ್ವಾರ್. ಸೊ ನಾನು ಇದಕ್ಕೆ ಪ್ಯಾಂಟ್ ಹಾಕ್ಲಿಲ್ಲ, ಜಸ್ಟ್ ಇದು ಟಾಪ್ ಮಾತ್ರ ಸ್ಟಿಚ್ ಮಾಡಿರೋದು. ಇದು ಲೆಗ್ಗಿಂಗ್ ಜೊತೆ ಕೂಡ ಹಾಕ್ಬೋದು. ಇದರಲ್ಲಿ ಒಂದು ಇದು ಕೂಡ ರೆಡಿಮೇಡ್ ನೆಕ್ ಪೀಸ್, ರೆಡಿಮೇಡ್ ಈ ತರ ಸಿಗುತ್ತೆ. ಸೊ ಅದನ್ನ ಯೂಸ್ ಮಾಡಿ ಮಾಡಿರುವಂತ ಒಂದು ಡ್ರೆಸ್ ಇದು. ಸೊ ನೆಕ್ಕಿಗೆ ಮಾತ್ರ ಕೊಟ್ಟಿದ್ದೇನೆ ಅಷ್ಟೇ ಅಲ್ಲದೆ ಒಂದು ಹ್ಯಾಂಡಿಗೆ ಒಂದು ಅದಕ್ಕೆ ಮ್ಯಾಚ್ ಆಗುವಂತೆ ಒಂದು ಲೇಸ್ನ ಅಟ್ಯಾಚ್ ಮಾಡಿದ್ದೇನೆ. ಮತ್ತೆ ಅಂಬ್ರೆಲಾ ಫ್ರಾಕ್ ತರ ಇದೆ ಇದು. ತುಂಬಾ ಫ್ಲೇರಿ ಅಂತ ಇಲ್ಲ, ನಾರ್ಮಲ್ ಇದೆ. ಸೊ ಸಲ್ವಾರ್ ಲುಕ್ ಇದೆ.
ನೋಡಿ, ಥರ್ಡ್ ಒನ್ ಬಂದು ಈ ತರ ಒಂದು green colour floral printed gown. So ಇದು ವಿಡ್ತ್ ಬಂದು 60 ವಿಡ್ತ್, ಅಂದ್ರೆ ನೋಡ್ಬೋದು ನೀವು, ಇದು ತುಂಬಾ ಫ್ಲೇರಿ ಇದೆ. ಇದರಲ್ಲಿ ಕೇವಲ 5 ಮೀಟರ್ ಮಾತ್ರ ಇರೋದು, ಆದ್ರೆ ವಿಡ್ತ್ ಜಾಸ್ತಿ ಇರೋದ್ರಿಂದ ಫ್ಲೇರ್ ಕೂಡ ಜಾಸ್ತಿ ಸಿಕ್ಕಿದೆ. ಕಟ್ ಮಾಡುವಾಗ ತುಂಬಾ ಜಾಸ್ತಿ ಫ್ಲೇರ್ ಸಿಕ್ಕಿದೆ. ಫುಲ್ ರೌಂಡ್ ಸರ್ಕಲ್ ಬರುತ್ತೆ ಈ gown. ಸೊ ಇದಕ್ಕೆ ನಾನು ನೆಕ್ಕಲ್ಲಿ ಒಂದು ಮೆರೂನ್ ಕಲರ್ ಅಲ್ಲಿ ಒಂದು ಲೇಸ್ನ ಅಟ್ಯಾಚ್ ಮಾಡಿದ್ದೇನೆ ಅಷ್ಟೇ. ಮತ್ತೆ ಹ್ಯಾಂಡ್ ಕೂಡ ನೋಡಿ, ಈ ತರ ಕಟ್ ಹ್ಯಾಂಡ್ ಕೊಟ್ಟಿದ್ದೇನೆ. ಇಲ್ಲಿ ಓಪನ್ ಇದೆ ನೋಡಿ, ಅದಕ್ಕೆ ಈ ತರ ಲೇಸ್ನ ಅಟ್ಯಾಚ್ ಮಾಡಿದ್ದೇನೆ. ಮೇಲ್ಗಡೆ ಸ್ವಲ್ಪ ಪಫ್ ಕೊಟ್ಟಿದ್ದೇನೆ ಅಷ್ಟೇ. ಸೊ ತುಂಬಾ ಚೆನ್ನಾಗಿದೆ ಈ ತರ. ನೀವು ಪ್ರಿಂಟೆಡ್ ಸಾರಿ ಏನಾದರೂ ಇದ್ರೆ ಆ ಮೆಟೀರಿಯಲ್ ಅಲ್ಲಿ ಕೂಡ ಈ ತರ gown ಸ್ಟಿಚ್ ಮಾಡ್ಬೋದು. ಆದ್ರೆ ಇಷ್ಟು ನಿಮಗೆ ಫ್ಲೇರ್ ಬರುವ ಸಾಧ್ಯತೆ ಇಲ್ಲ, ಯಾಕೆಂದ್ರೆ ಅದು 60 ವಿಡ್ತ್ ಇರುವುದಿಲ್ಲ. ಅಲ್ಲಿ ನೀವು ಮೆಟೀರಿಯಲ್ ಪರ್ಚೇಸ್ ಮಾಡುವಾಗಲೇ ನಿಮ್ಗೆ ಗೊತ್ತಾಗುತ್ತೆ. ಕೆಲವು ಕೇವಲ 42 ಲೆಂತ್ ಇರುತ್ತೆ, ಕೆಲವು 60 ಲೆಂತ್ ಇರುತ್ತೆ, ವಿಡ್ತ್ ಕೂಡ ಅಗಲ ಇರುತ್ತೆ. ಸೊ ಅಂತ ಬಟ್ಟೆಗಳಿದ್ರೆ ಈ ತರ gown ನಿಮಗೆ ಸ್ಟಿಚ್ ಮಾಡ್ಬೋದು. 42 ಲೆಂತ್ ಅಲ್ಲಿ ಕೂಡ ಸ್ಟಿಚ್ ಮಾಡ್ಬೋದು, ಆದ್ರೆ ಮೆಟೀರಿಯಲ್ ಮಾತ್ರ ನಿಮಗೆ 7 ಮೀಟರ್ ಬೇಕಾಗುತ್ತೆ. ಇದರಲ್ಲಿ ಮಾತ್ರ ನಿಮಗೆ 5 ಮೀಟರ್ ಇದ್ರೆ ಸಾಕಾಗುತ್ತೆ. ಸೊ ಇದನ್ನು ಫುಲ್ ಹೇಗಿದೆ ಅಂತ ತೋರಿಸ್ತೀನಿ. ನಾಲ್ಕನೇದು ಇದು ಕೂಡ ಪ್ರಿಂಟೆಡ್, ಆದ್ರೆ ಇದು ಮೆಟೀರಿಯಲ್ ಆರ್ಗೆನ್ಸಾ ಮೆಟೀರಿಯಲ್ ಅಲ್ಲಿ ಇದೆ, ಸ್ವಲ್ಪ ಶೈನಿಂಗ್ ಇದೆ ನೋಡಿ, ನೋಡ್ಬೋದು, ಶೈನಿಂಗ್ ಮೆಟೀರಿಯಲ್. ಸೊ ಇದು ನಾರ್ಮಲ್ ಫ್ರಾಕ್, ಶಾರ್ಟ್ ಲೆಂತ್. ಇದನ್ನ ಕೂಡ ಡಮ್ಮಿಯಲ್ಲಿ ಹಾಕಿ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಇದು ತುಂಬಾ ವೇಸ್ಟ್ ತುಂಬಾ ಸಪೂರ ಇದೆ ನೋಡಿ, ಈ ತರ ವೇಸ್ಟ್ ಸೈಜ್ ತುಂಬಾ ಸಣ್ಣ ಇದೆ. ಸೊ ಹಾಗಾಗಿ ಡಮ್ಮಿಯಲ್ಲಿ ಹಾಕಿ ತೋರಿಸ್ಲಿಕ್ಕೆ ಆಗುದಿಲ್ಲ. ಸೊ ಹೀಗೆ ತೋರಿಸ್ತೇನೆ. ಇದರಲ್ಲಿ ನಿಮ್ಗೆ ಈ ತರ ನೋಡಿ, ನೆಕ್ಕಿಗೆ ಈ ತರ ವೈಟ್ ಕಲರ್ ಲೇಸ್ನ ಅಟ್ಯಾಚ್ ಮಾಡಿದ್ದೇನೆ ನೋಡಿ, ಈ ತರ ಲೇಸ್ನ ಅಟ್ಯಾಚ್ ಮಾಡಿದ್ದೇನೆ. ಸೊ ಇದರಲ್ಲಿ ಕೇವಲ 2 ಮೀಟರ್ ಇರುದು. ಲೆಂತ್ ಕೂಡ ನಿಮಗೆ ಅಷ್ಟಿಲ್ಲ, ಇದು ನಾರ್ಮಲ್ ಲೆಂತ್, ನೀ ತನಕ ಬರ್ಬೋದೇನೋ, ಶಾರ್ಟ್ ಲೆಂತ್ ಫ್ರಾಕ್ ಇದು. ಇದು ಕೂಡ ಅಂಬ್ರೆಲಾ ಫ್ರಾಕ್, ಆದ್ರೆ ತುಂಬಾ ಫ್ಲೇರಿ ಅಲ್ಲ, ಸ್ವಲ್ಪ ನಾರ್ಮಲ್. ಈ ತರ ಇದೆ. ಇಲ್ಲಿ ಕೆಳಗಡೆ ಫಿನಿಶಿಂಗ್ ಆಗ್ಲಿಲ್ಲ, ನಾನು ಅದ್ರ ಮುಂಚೆ ನಿಮಗೆ ತೋರಿಸ್ತಿದ್ದೇನೆ.
ಇನ್ನು ಲಾಸ್ಟ್ ಒನ್ ಬಂದು ಈ ತರ floral printed peach colour gown. ಇದು ಗೌನ್ ಅಲ್ಲ, ಫ್ರಾಕ್ ತರ ಬರುತ್ತೆ, ನೀಗಿಂತ ಸ್ವಲ್ಪ ಕೆಳಗಡೆ ಬರುತ್ತೆ. ಸೊ ಇದರಲ್ಲಿ 2.5 ಮೀಟರ್ ಇದೆ ನೋಡಿ. 2.5 ಮೀಟರಲ್ಲಿ ಈ ತರ ಒಂದು ಗೌನ್ನ ಸ್ಟಿಚ್ ಮಾಡ್ಕೊಂಡಿರೋದು. ಇದು ಮಾತ್ರ ಸೈಜು ತುಂಬಾ ಸಣ್ಣ ಇದೆ. ಇದು ಮತ್ತು ಅದು ಪರ್ಪಲ್ ಒಂದೇ ಕ್ಲೈಂಟ್ ಇದು. ಸೊ ಹಾಗಾಗಿ ಇದನ್ನ ಡಮ್ಮಿಯಲ್ಲಿ ಹಾಕಿ ತೋರಿಸ್ಲಿಕ್ಕೆ ಆಗುದಿಲ್ಲ. ವೇಸ್ಟ್ ಸೈಜ್ ತುಂಬಾ ಸಣ್ಣ ಇದೆ, ಇಲ್ಲಿಂದ ಕೆಳಗಡೆ ಬರುದಿಲ್ಲ. ನಾನು ಇದಕ್ಕೆ ಸೈಡ್ ಜಿಪ್ ಏನು ಕೊಟ್ಟಿಲ್ಲ. ನಾರ್ಮಲ್ ನಾವು ಕುರ್ತಾ ಯಾವ ರೀತಿ ಸ್ಟಿಚ್ ಮಾಡ್ತೇವೆ ಆ ಥರನೇ ಸ್ಟಿಚ್ ಮಾಡಿರೋದು. ಸೊ ಬ್ಯಾಕಿಗೆ ನೋಡಿ, ಈ ಥರ ಸ್ವಲ್ಪ ಡೀಪ್ ನೆಕ್ ಕೊಟ್ಟಿದ್ದೇನೆ. ಫ್ರಂಟಿಗೆ ಬಂದು ಈ ಥರ ಸ್ವೀಟ್ ಹಾರ್ಟ್ ನೆಕ್ ಕೊಟ್ಟಿದ್ದೇನೆ. ಇದು ಹ್ಯಾಂಡ್ ನನಗೆ ಸಖತ್ ಇಷ್ಟ ಆಯಿತು, ಯಾಕೆಂದರೆ ಕೆಲವೊಂದು ಮೆಟೀರಿಯಲ್ಗೆ ಈ ಥರ ಹ್ಯಾಂಡ್ ಸಿಕ್ಕಾಪಟ್ಟೆ ಸೂಟ್ ಆಗುತ್ತೆ. ಈ ಥರ ಫ್ರಿಲ್ ಟೈಪ್ ಹ್ಯಾಂಡ್ ನೋಡಿ, ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫುಲ್ ಲುಕ್ ಹೇಗಿದೆ ನೋಡಿ. ಎಲ್ಲ ಗೌನ್ಗಳನ್ನು ಸ್ಟಿಚ್ ಮಾಡಿರೋದು ನಾನೇ. ಸೊ ನನಗೆ ಈ ಥರ ಮೆಟೀರಿಯಲ್ಗೆ ಯಾವ ರೀತಿ ಡಿಸೈನ್ ಕೊಟ್ಟರೆ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡು ನಾನು ಇದನ್ನು ಡಿಸೈನ್ ಮಾಡಿದ್ದೀನಿ. ಸೊ ನನ್ನ ಕ್ಲೈಂಟಿಗೆ ಕೂಡ ಆಲ್ಮೋಸ್ಟ್ ಇದು ಇಷ್ಟ ಆಗಿದೆ, ಯಾಕೆಂದರೆ ಅವ್ರು ಬಂದು ನೋಡಿ ಹಾಕಿ ನೋಡಿ ಹೋಗಿದ್ದಾರೆ. ಸೊ ಹಾಗಾಗಿ ಇನ್ನವರಿಗೆ ಡೆಲಿವರಿ ಕೊಡೋದು ಮಾತ್ರ ಬಾಕಿ ಇರೋದು. ಸೊ ನೀವು ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದ್ದೀರಾ, ಹಾಗೆ ನಾನು ಸ್ಟಿಚ್ ಮಾಡಿರುವಂಥ 5 ಗೌನ್ಗಳನ್ನು ಕೂಡ ನೋಡಿದ್ದೀರಾ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಈ 5 ಗೌನ್ಗಳು ಕೂಡ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Tata, bye, take care, love you all.